ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕಲಬುರಗಿ ನಗರದ ಎಸ್ವಿ ಕ್ರೀಡಾಂಗಣದಲ್ಲಿ ಹಾರಕೂಡದ ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರ ಪಾವನ ಸಾನ್ನಿಧ್ಯದಲ್ಲಿ ಎಸ್ಎಸ್ವಿ ಸುದ್ದಿ ವಾಹಿನಿ ಸಂಸ್ಥೆ ವತಿಯಿಂದ ಆಯೋಜಿಸಲಾದ ಸರ್ಕಾರಿ ನೌಕರರ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ಜರುಗಿತು.
ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಮಠ ಹಾರಕೂಡ್ ಇವರಿಗೆ ಶ್ರೀ ಶಂಕರ್ ಕೋಡ್ಲಾ ಸರ್, ಅಧ್ಯಕ್ಷರು, ವಿವಿಎಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಇವರ ಕಡೆಯಿಂದ ಸನ್ಮಾನ. ಜೋರಾದ ಚಪ್ಪಾಳೆ ತಮ್ಮ.
ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ವಿಶ್ವವಂದನೀಯರಾಗಿರುವಂತಹ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಯಶಸ್ವಿ ಸುದ್ದಿವಾಹಿನಿ ಸಂಸ್ಥೆ ಕಲಬುರಗಿ ಜೈ ಭೀಮ್ ಸುದ್ದಿವಾಹಿನಿ ಸಂಸ್ಥೆ ಕಲಬುರಗಿ ನೇತೃತ್ವದಲ್ಲಿ ಇಂದು ಹಮ್ಮಿಕೊಂಡಿರುವಂತಹ ಸರ್ಕಾರಿ ನೌಕರರ ಕ್ರಿಕೆಟ್ ಪಂದ್ಯಾವಳಿ ಸ್ಪರ್ಧೆಯ ಈ ಪವಿತ್ರ ಪರ್ವಕಾಲಕ್ಕೆ ಆಗಮಿಸಿ ಉದ್ಘಾಟನೆಯನ್ನು ಮಾಡಿರುವಂತಹ ನಮ್ಮ ನಾಡಿನ ಹಿರಿಯ ರಾಜಕೀಯ ತಜ್ಞರಾಗಿರುವಂತಹ ದಕ್ಷ ಶಾಸಕರಾಗಿರುವಂತಹ ಎಂ ವೈ ಪಾಟೀಲ್ ಅವರೇ, ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರೇ, ಶ್ರೀ ಬಿ ಜಿ ಪಾಟೀಲ್ ಅವರೇ, ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಅವರೇ, ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಂಕರ್ ಕೋಡ್ಲಾ ಅವರೇ ಮತ್ತು ವಿಶೇಷವಾಗಿ ಇಲ್ಲಿ ಉತ್ತಮ ರೀತಿಯಿಂದ ಕಾರ್ಯ ಮಾಡುತ್ತಿರುವಂತಹ ವಿಜೇಂದ್ರ ಕೋಡ್ಲಾ ಅವರೇ, ವಿನಾಯಕ್ ಕೋಡ್ಲಾ ಅವರೇ, ರಮೇಶ್ ಶಿಕಾರಿ ಅವರೇ, ಮೃತ್ಯುಂಜಯ ಸ್ವಾಮಿ ಅವರೇ ಮತ್ತು ವಿಶೇಷವಾಗಿ ಈ ಪವಿತ್ರ ಪರ್ವಕಾಲದಲ್ಲಿ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗಿರಿಸಿ ಸರ್ಕಾರಿ ನೌಕರರಾದರೂ ಕೂಡ ಕ್ರೀಡೆಗೆ ಮಹತ್ವ ಕೊಟ್ಟು ತಮ್ಮ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಆರೋಗ್ಯವನ್ನ ಚೆನ್ನಾಗಿಟ್ಟುಕೊಳ್ಳಬೇಕೆನ್ನುವಂಥ ಸದುದ್ದೇಶವನ್ನಿಟ್ಟುಕೊಂಡು ಈ ಕ್ರೀಡೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಸೌಕರ್ ಸರ್ಕಾರಿ ನೌಕರ ಬಂಧುಗಳೇ, ಎಲ್ಲ ಅನುಭಾವಿಗಳೇ, ಹಿರಿಯರೇ, ನಿಮ್ಮೆಲ್ಲ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀ ಚರಣಕ್ಕೆ ಶರಣು ಶರಣಾರ್ಥಿಗಳು. ಅನುಭಾವಿಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಮುತ್ತು ಹುಟ್ಟಿತ್ತು ನೀರಲ್ಲಿ, ಉಪ್ಪು ಹುಟ್ಟಿತ್ತು ನೀರಲ್ಲಿ, ಆಣೆಕಲ್ಲು ಹುಟ್ಟಿತ್ತು ನೀರಲ್ಲಿ, ಉಪ್ಪು ಕರಗಿತ್ತು ಆಣೆಕಲ್ಲು ಕರಗಿತ್ತು, ಮುತ್ತು ಕರಗಿದ ನೆಲ್ಲಿಯೋ ಕಾಣೆ ಕಾಣ ಗುಹೇಶ್ವರ. ಈ ಮಾತನ್ನು ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಈ ಮೂರು ವಸ್ತುಗಳು ನೀರಿನಲ್ಲಿಯೇ ಹುಟ್ಟುತ್ತಾ ಇದ್ದಾವೆ. ಅಡುಗೆಗೆ ಹಾಕ್ತಕ್ಕಂಥ ಉಪ್ಪು ನೀರಿನಲ್ಲಿ ಹುಟ್ಟಿದರೂ ಕೂಡ ನೀರಿನಲ್ಲಿ ಹಾಕಿದ ಕ್ಷಣ ಕರಗಿ ಹೋಗ್ತಾ ಇದೆ. ಜೋರಾಗಿ ಮಳೆ ಬರುವಂತಹ ಸಂದರ್ಭದಲ್ಲಿ ಆಣೆಕಲ್ಲು ನೀರಿನಲ್ಲಿ ಹುಟ್ಟಿದರೂ ಕೂಡ ಸ್ವಲ್ಪ ಸಮಯದಲ್ಲಿ ಕರಗಿ ಹೋಗ್ತಾ ಇದೆ. ಆದರೆ ಅದೇ ನೀರಿನಲ್ಲಿ ಹುಟ್ಟತಕ್ಕಂಥ ಮುತ್ತು ಮಾತ್ರ ಬಹುದಿನಗಳವರೆಗೆ ಶಾಶ್ವತವಾಗಿ ಇರ್ತಾ ಇದೆ. ಆ ದಿಶೆಯಲ್ಲಿ ನಮ್ಮ ನಾಡಿನಲ್ಲಿ ಅನೇಕ ಸಂಸ್ಥೆಗಳನ್ನು ನಾವು ನೋಡ್ತಾ ಇದ್ದೀವಿ, ಅನೇಕ ಮಾಧ್ಯಮಗಳನ್ನು, ಟಿವಿ ಮಾಧ್ಯಮ ಮಾಧ್ಯಮಗಳನ್ನು ನೋಡ್ತಾ ಇದ್ದೀವಿ. ಕೆಲವು ಮಾಧ್ಯಮಗಳು ಹೇಗಿರ್ತಾ ಇದ್ದಾವೆ ಅಂದ್ರೆ ಉಪ್ಪಿನಂತಹ ಮಾಧ್ಯಮಗಳು, ಸ್ವಾರ್ಥ ಸಾಧನೆಗಾಗಿ ಹುಟ್ಟಿರುವಂತಹ ಮಾಧ್ಯಮಗಳು ಕೆಲವು ಇರ್ತಾ ಇದ್ದಾವೆ, ಆಣೆ ಕಲ್ಲಿನಂತೆ ಹುಟ್ಟತಕ್ಕಂತಹ ಮಾಧ್ಯಮಗಳು ಕೆಲವು ಇರ್ತಾ ಇದ್ದಾವೆ. ಆದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುತ್ತಿನಂತೆ ಹುಟ್ಟಿ ಮುತ್ತಿನಂತೆ ಬೆಳೆದು ಈ ಭಾಗದಲ್ಲಿ ಯಶಸ್ವಿ ಟಿವಿ ಆಗಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಯಶಸ್ವಿ ಟಿವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ದಿಶೆಯಲ್ಲಿ ನಮ್ಮ ಶಂಕರ ಕೋಡ್ಲಾರವರು ತಮ್ಮ ಅತ್ಯಂತ ಪ್ರಯತ್ನದಿಂದ ಮತ್ತು ಪರಿಶ್ರಮದಿಂದ ಈ ಭಾಗದಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಪತ್ರಿಕಾ ರಂಗದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ, ಎಲ್ಲ ಕ್ಷೇತ್ರ ಧಾರ್ಮಿಕ ರಂಗದಲ್ಲಿ ವಿಶೇಷವಾಗಿ ಬಸವ ಭಕ್ತರಾಗಿ ಮತ್ತು ಅಂಬೇಡ್ಕರ್ ಅವರ ಭಕ್ತರಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರಲ್ಲ, ಅವರೆಲ್ಲಾ ಕಾರ್ಯಗಳು ಯಶಸ್ವಿಯಾಗಿ ಇಡೀ ನಾಡಿನಲ್ಲಿ ಶ್ರೇಷ್ಠ ಟಿವಿಯಾಗಿ ಮುಂದುವರಿಯಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಒಂದೇ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮಾನವನ ದೇಹ ಉತ್ತಮವಾಗಲು ಆಹಾರ, ವಿಹಾರ, ವಿಚಾರ ಈ ಮೂರು ಬಹಳ ಅವಶ್ಯವಾಗಿ ಬೇಕು. ಒಂದು ಮನುಷ್ಯ ಸದೃಢವಾಗಿ ಬಾಳಲು ಆಹಾರ, ವಿಹಾರ, ವಿಚಾರ ಅಂದ್ರ ಸಾತ್ವಿಕವಾದಂಥ ಆಹಾರವನ್ನು ಸೇವನೆ ಮಾಡಬೇಕು, ಸಾತ್ವಿಕವಾದಂತಹ ಚಿಂತನೆಯನ್ನು ಮಾಡಬೇಕು. ಅದೇ ರೀತಿಯಲ್ಲಿ ವಿಹಾರ ಅಂದ್ರ ಇವತ್ತು ಯೋಗ ಮಾಡಬಹುದು, ಧ್ಯಾನ ಮಾಡಬಹುದು, ಕ್ರೀಡೆಯೂ ಕೂಡ ಯೋಗದಲ್ಲಿಯೇ ಬರ್ತಾ ಇದೆ. ಇವತ್ತು ನಮ್ಮ ಶರೀರ ಶರೀರ ಮಾಧ್ಯಮ ಖರು ಧರ್ಮ ಸಾಧನೆ ಎನ್ನುವ ಹಾಗೆ ಧರ್ಮ ಸಾಧನೆಯನ್ನು ಮಾಡಬೇಕಾದ್ರೆ ನಮ್ಮ ದೇಹ ಚೆನ್ನಾಗಿರ್ಬೇಕು. ದೇಹ ಚೆನ್ನಾಗಿರ್ಬೇಕಂದ್ರೆ ಯಾಕಂದ್ರೆ ಅನುಭಾವಿಗಳು ಹೇಳ್ತಾ ಇದ್ದಾರೆ, ಕೂಡಲ ಸಂಗಮ ದೇವರ ಒಲಿಸ ಬಂದ ಕಾಯ ಕೆಡಿಸಲಾಗದು. ಮಹಾತ್ಮ ಬಸವೇಶ್ವರಿ ಮಾತನ್ನು ಹೇಳ್ತಾ ಇದ್ದಾರೆ ಆರೋಗ್ಯದ ಬಗ್ಗೆ. ಕೂಡಲ ಸಂಗಮ ದೇವರ ಒಲಿಸ ಬಂದ ಕಾಯ ಕೆಡಿಸಲಾಗದು ಅಂದ್ರ ನಮ್ಮ ದೇಹ ಚೆನ್ನಾಗಿರ್ಬೇಕಾದ್ರ ಆಟ, ಊಟ, ಊಟ ಚೆನ್ನಾಗಿರ್ಬೇಕು. ಆ ದಿಶೆಯಲ್ಲಿ ಯಾರು ಕ್ರೀಡೆಯಲ್ಲಿ ತೊಡಗಿ ತೊಡಗಿರ್ತಾ ಇದ್ದಾರಲ್ಲ ಅವರು ಕೇವಲ ನಲವತ್ತು ವರ್ಷ ಅಲ್ಲ, ಅರವತ್ತು ವರ್ಷ ಅಲ್ಲ. ಈಗಾಗಲೇ ಸರ್ ಹೇಳಿದ್ರು ಒಬ್ರು, ಎಷ್ಟು ವರ್ಷ ಅಂತ ಕೇಳಿದಾಗ ನಲವತ್ತೈದು ಅಂತ ಒಬ್ರು ಯಾರು ಹೇಳಿದ್ರು, ಆದ್ರೆ ಅವ್ರಿಗೆ ಅರವತ್ತು ವಯಸ್ಸಾಗ್ಯದ. ದಯಾನಂದ್ ಅಲ್ರಿ, ದಯಾನಂದ್ ಸರ್ ಅವ್ರು ನೋಡ್ರಿ ಹೆಂಗಾರ ಹೆಂಗ್ ಕಾಣ್ತಾ ಇದ್ದಾರೆ ಆಕ್ಟಿವ್ ಅಂದ್ರ, ಯಾರು ಸಾತ್ವಿಕ ಆಹಾರ, ಸಾತ್ವಿಕ ಚಿಂತಾಹಾರ, ಸಾತ್ವಿಕ ಚಿಂತನೆ ಮತ್ತು ಒಳ್ಳೆಯ ಪ್ರಸಾದ, ಒಳ್ಳೆಯ ಆಟ, ಪ್ರತಿನಿತ್ಯ ಸುಮಾರು ಒಂದು ಗಂಟೆ ಆದ್ರೂ ಕೂಡ ಯಾರು ಆಟ ಆಡ್ತಾ ಇದ್ದಾರಲ್ಲ ಅವ್ರಿಗೆ ಯಾವುದೇ ಬಿ ಪಿ ಶುಗರ್ ಬರುವುದಿಲ್ಲ. ಆಟ ಆಡದಿದ್ದಾಗ, ಆಟ ಆಡದೇ ಇದ್ದಾಗ ನೀವು ಯೋಗ ಮಾಡಿ, ಅಂದ್ರೆ ಒಳ್ಳೆ ರೀತಿಯಾಗಿ ಆ ರೀತಿಯಲ್ಲಿ ಚಿಂತನೆ ಮಾಡಿದಾಗ ನಮ್ಮ ದೇಹ ಚೆನ್ನಾಗಿರ್ತಾ ಇದೆ. ಆ ದಿಶೆಯಲ್ಲಿ ಇವತ್ತು ಕ್ರೀಡೆಯನ್ನ ಕ್ರಿಕೆಟ್ ಮುಖಾಂತರವಾಗಿ ಇವತ್ತು ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದಾರೆ. ನಾವು ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಎಸ್ ಎಸ್ ವಿ ಟಿವಿಯವರು ಹಾಕಿಕೊಂಡಿರ್ತಕ್ಕಂಥ ಈ ಕ್ರಿಕೆಟ್ ಟೀಮಿನಲ್ಲಿ ಸರ್ಕಾರಿ ನೌಕರದಾರರು ಯಾರು ಇದರಲ್ಲಿ ಆಟ ಆಡ್ತಾ ಇದ್ದೀರಿ, ಮುಂದೊಂದು ದಿನ ಇದರಲ್ಲಿ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಬೆಳೆಯಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ತಮ್ಮ ಎಲ್ಲಾ ಕಾರ್ಯಗಳನ್ನು ಬದಿಗಿರಿಸಿ ಇದರಲ್ಲಿ ಭಾಗವಹಿಸಿದ್ದೀರಿ. ನಿಮಗೆ ಪರಮಾತ್ಮನ ಆಶೀರ್ವಾದ ಸದಾಕಾಲ ಶಿವಯೋಗಿ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶಂಕರ್ ಕೋಡ್ಲಾರ್ ಅವರು ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅವರ ಉತ್ತಮ ಕಾರ್ಯಗಳನ್ನು ನೋಡಿ, ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡಿ, ಅವರು ಮಾಡ್ತಕ್ಕಂಥ ಪರಿಶ್ರಮ ಕಾರ್ಯವನ್ನು ನೋಡಿ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾರ್ಕೂಡದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಹಾರ್ಕೂಡದಲ್ಲಿಯೂ ಆಗ್ತದ ಮತ್ತು ನಮ್ಮ ಚಿಂಚೋಳಿ ತಾಲೂಕಿನಲ್ಲಿಯೂ ಕೂಡ ಆಗ್ತಾ ಇದೆ. ಚಿಂಚೋಳಿಯಲ್ಲಿ ಸದ್ಗುರು ಚನ್ನಬಸವ ಶಿವಯೋಗಿಗಳ ಜಾತ್ರಾ ಮಹೋತ್ಸವ ಆಗ್ತದೆ. ಆ ಜಾತ್ರಾ ಮಹೋತ್ಸವದಲ್ಲಿ ನಾವು ನಾಲ್ಕು ಜನರಿಗೆ ಚೆನ್ನಶ್ರೀ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತೇವೆ. ಈಗಾಗಲೇ ಒಂದು ಐದಾರು ವರ್ಷ ಆಯ್ತು. ಆದ್ರೆ ಬರುವಂತ ಮಾರ್ಚ್ ತಿಂಗಳಲ್ಲಿ ನಡೆಯುವಂತ ಎಪ್ಪತ್ತೆರಡನೇ ಜಾತ್ರಾ ಮಹೋತ್ಸವದ ಆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಚೆನ್ನಶ್ರೀ ಪ್ರಶಸ್ತಿಯನ್ನು ಐದು ಮಂದಿ ನಾಲ್ಕು ಮಂದಿ ಕೊಡ್ತೀವಿ. ಅದರಲ್ಲಿ ಮುಂದಿನ ಸಲ ಶಂಕರ್ ಕೋಡ್ಲಾರವರಿಗೂ ಕೂಡ ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡಿ, ಆ ದಿಶೆಯಲ್ಲಿ ಅವರ ಕಾರ್ಯ ಇನ್ನೂ ಮುಂದುವರಿಯಲಿ. ಇವತ್ತು ಅವ್ರಿಗೆ ಏಜ್ ಆಗ್ಯದ, ಆದ್ರೂ ಕೂಡ ಅವರಲ್ಲಿ ಉತ್ಸಾಹ ಕಡಿಮೆ ಆಗಿಲ್ಲ. ಆ ಉತ್ಸಾಹ ಇನ್ನೂ ಹೆಚ್ಚಾಗಿ ಬೆಳೆಯಲಿ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮಗೆಲ್ಲ ಶುಭವಾಗಲಿ. ನಮ್ಮೆಲ್ಲ ಅನುಭವಿಗಳು ಹೇಳುವ ಹಾಗೆ ಸೋಲು ಸೋಲು ಗೆಲುವು ಮುಖ್ಯವಲ್ಲ, ನಿಮ್ಮಲ್ಲಿರ್ತಕ್ಕಂಥ ಸ್ಫೂರ್ತಿ ಮುಖ್ಯ. ಆ ಸ್ಫೂರ್ತಿಯನ್ನು ಸದಾಕಾಲ ನಿಮ್ಮ ಜೀವನದಲ್ಲಿ ಇಟ್ಕೊಂಡು ಹೋದಾಗ ನೀವು ಯಾವುದೇ ಯಶಸ್ವಿಯಾಗಿ ಕಾರ್ಯ ಮಾಡಬಹುದು. ಯಾಕೆಂದ್ರೆ ಒಂದು ಮಾತು ಹೇಳ್ಬೇಕಾಗ್ತದೆ, ಬಹಳ ಟೈಮ್ ಆಗಿದೆ ಈಗ. ಯಾಕೆಂದ್ರೆ ಒಬ್ಬ ಹೆಣ್ಮಗಳು ಒಬ್ಬ ಹೆಣ್ಮಗಳು ಎಂ ಎಲ್ ಎ ಆಗ್ತಾಳೆ. ಎಂ ಎಲ್ ಎ ಆಗಿ ಒಂದ್ ಐದು ವರ್ಷದಾಗ ಗಂಡ ಸತ್ತು ಹೋಗ್ತಾರ. ಮುಂದೆ ಮಿನಿಸ್ಟರ್ ಆಗ್ತಾಳ. ಮಿನಿಸ್ಟರ್ ಆದಾಗ ಇಬ್ರು ಮಕ್ಕಳು ಸತ್ತು ಹೋಗ್ತಾರ, ಡಿಪ್ರೆಷನ್ದಾಗ ಹೋಗ್ತಾರ ಅವರು. ಆದ್ರೂ ಕೂಡ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಒಂದು ಆಶೀರ್ವಾದ ಪಡೆದುಕೊಂಡು ಚಿಂತನೆಯನ್ನು ಮಾಡಿ ಧ್ಯಾನ ಮಾಡಿ ಅದೇ ಮಹಿಳೆ ಇವತ್ತು ಶ್ರೇಷ್ಠ ಸ್ಥಾನದಲ್ಲಿದ್ದಾಳೆ. ಅವರೇ ಯಾರಂದ್ರ ಭಾರತದ ರಾಷ್ಟ್ರಪತಿ ಆಗಿರ್ತಕ್ಕಂಥ ನಮ್ಮ ದ್ರೌಪದಿ ಮುರ್ಮು ಅವರು. ಅದಕ್ಕಾಗಿ ಜೀವನದಲ್ಲಿ ನಿರಾಶೆ ಆಗಬಾರ್ದು, ಜೀವನದಲ್ಲಿ ಸ್ಫೂರ್ತಿ ಇರಬೇಕು. ಸದಾಕಾಲ ಸ್ಫೂರ್ತಿ ಛಲ ಇದ್ದಾಗ ಏನನ್ನು ಕೂಡ ಸಾಧಿಸಬಹುದು ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ ದಿಶೆಯಲ್ಲಿ ಶಂಕರ್ ಕೋಡ್ಲಾರ್ ಅವರು ಹೆಚ್ಚಿನ ಶ್ರೇಷ್ಠ ವ್ಯಕ್ತಿಯಾಗಿ ಈ ನಾಡಿನಲ್ಲಿ ಬಾಳಿ ಬೆಳಗಲಿ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.